ಮೆಣಸಿನ್ಕಾಯಿ ಮತ್ತು ಹುಣಸೆಹಣ್ಣನ್ನ ಜಜ್ಜಿ ಮಾಡಿರೋಂಥ ಚಿತ್ರಾನ್ನ ತಿಂದಿದ್ದೀರಾ? ನೀವೆಷ್ಟೋ ಥರ ಚಿತ್ರಾನ್ನ ತಿಂದಿರ್ತೀರಲ್ಲ, ಎಳೆಕಾಯಿ ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ, ಹುಣಸೆಹಣ್ಣು ಚಿತ್ರಾನ್ನ ಅಲ್ವಾ? ಇವತ್ತು ನಾನು ತಂದಿರೋದು ವಿಶೇಷವಾಗಿರೋ ಒಂದು ಹುಣಸೆಹಣ್ಣು ಮತ್ತು ಹಸಿಮೆಣಸಿನ್ಕಾಯಿ ಜಜ್ಜಿ ಮಾಡಿರೋಂಥ ಚಿತ್ರಾನ್ನ. Welcome to Hema Nagaraj Vlogs. ನಾನು ಹೇಮಾ. ನೋಡಿ, ಈ ಥರ ತುತ್ತು ಮಾಡಿಕೊಡ್ತಿದ್ರೆ 4 ತುತ್ತು ತಿನ್ನೋರು 10 ತುತ್ತು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಸಿಂಪಲು. ಈ ಚಳಿಗಾಲಕ್ಕೆ ಹೇಳಿ ಮಾಡಿಸಿರೋದು. ನಿಮ್ಮ ಬಾಯಲ್ಲಿ ಟೇಸ್ಟ್ ಬಡ್ಸ್ ಎಲ್ಲ ಆ್ಯಕ್ಟಿವ್ ಆಗೋಗುತ್ತೆ. ಇದಕ್ಕೆ ನಾನೊಂದು 20 ಗ್ರಾಮು 25 ಗ್ರಾಮಷ್ಟು ಹುಣಸೆಹಣ್ಣನ್ನ ಕುದಿಯೋ ನೀರಿಗೆ ಹಾಕಿ ಅದನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಓಕೆನಾ? ನೀವು ನನ್ನ ಹತ್ರ ಕೆಂಪು ಹುಣಸೆಹಣ್ಣಿತ್ತು. ಆ್ಯಕ್ಚುಲಿ ಇದು ಮಾಡೋದಕ್ಕೆ, ಈ ಚಿತ್ರಾನ್ನ ಮಾಡೋದಕ್ಕೆ ಕಪ್ಪು ಹುಣಸೆಹಣ್ಣಿದ್ರೆ ಇನ್ನೂ ರುಚಿ ಜಾಸ್ತಿ. ನನಗೆ ಕಪ್ಪು ಹುಣಸೆಹಣ್ಣು ಸಿಕ್ಕಲಿಲ್ಲ. ನಿಮಗೆ ಕಪ್ಪು ಹುಣಸೆಹಣ್ಣು ಸಿಕ್ಕಿದ್ರೆ ಬಿಡಬೇಡಿ, ಅದು ತುಂಬ ಚೆನ್ನಾಗಿರುತ್ತೆ. ಹಳೇ ಹುಣಸೆಹಣ್ಣಾದರೆ ಇನ್ನೂ ರುಚಿ ಜಾಸ್ತಿ. ಇದನ್ನು ರಸ ತಕ್ಕೊಳ್ತಾ ಇದ್ದೀನಿ. ಒಂದು ಟೈಮಿಗೆ ಮಾಡ್ಕೊಳ್ತೀನಿ. ಇದನ್ನು ಮಾಡಿ ಸ್ಟೋರು ಮಾಡಿ ಇಟ್ಕೊಳ್ಬೋದು, ಏನೂ ಆಗಲ್ಲ, ಕೆಟ್ಟೋಗಲ್ಲ, ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು ಇದನ್ನು. ಈ ಥರ ಹುಣಸೆಹಣ್ಣಿನ ರಸ ಅಂತ ತಕ್ಕೊಳ್ತಾ ಇದ್ದೀನಿ. ತುಂಬ ವಿಶೇಷವಾಗಿ ಕೆಲವರು ಹುಣಸೆಹಣ್ಣು ಚಿತ್ರಾನ್ನನೂ ಮಾಡ್ತಾರೆ, ಬಟ್ ಇದು ತುಂಬ ಡಿಫ್ರೆಂಟ್ ಆಗಿದೆ. ಒಂದು ಸಲ ಮಾಡಿ ನೋಡಿ. ಹುಣಸೆಹಣ್ಣು ಚಿತ್ರಾನ್ನಕ್ಕೆ ಬೆಳ್ಳುಳ್ಳಿ ಎಲ್ಲ ಹಾಕ್ತಾರೆ, ನಾನು ಇಲ್ಲಿ ಬೆಳ್ಳುಳ್ಳಿ ಬಳಕೆ ಮಾಡಿಲ್ಲ. ಓಕೆನಾ? ಇದಕ್ಕೆ ಸ್ವಲ್ಪ ಖಾರ ಮುಂದೆ ಇರಲಿ ಅಂದ್ಬಿಟ್ಟು ಇದು ಇದೇ ಥರನೇ ಮಾಡಬೇಕು. ಇದಕ್ಕೆ ಸುಮಾರು ಒಂದು 4ರಿಂದ 6 ಹಸಿಮೆಣಸಿನ್ಕಾಯಿನ ಮಧ್ಯ ಸೀಳಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಕಲ್ಲುಪ್ಪು ಇರಲಿಲ್ಲ, ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಬಟ್ ಕಲ್ಲುಪ್ಪು ಹಾಕಬೇಕು, ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟ್ರೆಡಿಷ್ನಲ್ ವೇ ಆಫ್ ಮೇಕಿಂಗ್ ಇದು ಚಿತ್ರಾನ್ನ, ಕಲ್ಲುಪ್ಪು. ಮತ್ತು ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಕ್ವಾಂಟಿಟಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಅರ್ಧ ಬಟ್ಲಿದೆ ಇದು. ಅರ್ಧ ಬಟ್ಲಿಂದ ನನಗೆ 2 ಸ್ಪೂನ್ ಬರಬೇಕು, 2 ಸ್ಪೂನ್ ಬರಬೇಕು. ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕು. ಒಂದು ತೊಟ್ಟು ಎಣ್ಣೆ ಹಾಕಿದೆ. ಖಾಲಿ ನಾನ್ ಸ್ಟಿಕ್ ಕಡಾಯಿಗೆ ಇದನ್ನು ಹಾಕಿ ಚೆನ್ನಾಗಿ ಹೈ ಫ್ಲೇಮಲ್ಲಿ ಚೆನ್ನಾಗಿ ಕೊತ ಕೊತ ಅಂತ ಇದು ಕುದಿಬೇಕು. ಓಕೆನಾ? ಇದರಲ್ಲಿ 2-3 ಸ್ಟೆಪ್ ಇದೆ. ಇದು ಫಸ್ಟ್ ಸ್ಟೆಪ್ಪು. ಈ ಸ್ಟೇಜಲ್ಲಿ ಉಪ್ಪು ಎಲ್ಲ ನೋಡ್ಕೊಳ್ಳಿ, ಪರ್ಫೆಕ್ಟಾಗಿದೆಯಾ, ಬೇಕಿದ್ರೆ ಇನ್ನೊಂಚೂರು ಉಪ್ಪು ಹಾಕ್ಕೊಳ್ಳಿ. ಖಾರ ಅಂತೂ ಇನ್ನೊಂದು 10 ಮೆಣಸಿನ್ಕಾಯಿ ಹಾಕ್ಕೊಂಡ್ರು ನನಗೆ ಸ್ವಲ್ಪ ಖಾರ ಕಮ್ಮಿ ಅನಿಸ್ತು. ಸೊ ಟೋಟಲಾಗಿ 8 ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಸೊ ಈ ಚಳಿಗಾಲಕ್ಕೆ ನಿಜವಾಗ್ಲೂ ನಿಮ್ಮ ನಾಲಿಗೆಯಲ್ಲಿ ಎಂಥ ರುಚಿ ಇರುತ್ತೆ ಗೊತ್ತಾ? ಇದನ್ನು ಮಾಡಿ ಒಂದು ಸಲ ತಿನ್ನಿ, ನೀವೇ ಅಂತೀರ ಸೂಪರಾಗಿದೆ ಅಂತ. ಸೊ ಇದು ಚೆನ್ನಾಗಿ ಕುದೀಲಿ. ಹೇಳಿದ್ನಲ್ಲ, ಅರ್ಧ ಬಟ್ಲು ಮಿಕ್ಸ್ಚರ್ ಹೋಗಿ 2 ಟೀ ಸ್ಪೂನ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಕುದಿಸೋಣ. ಈಗಾಗಲೇ ನಾನು ಅನ್ನ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ. ಇದು ಸ್ಟೆಪ್ ನಂಬರ್ 1. ಅನ್ನ ಮುಂಚೆನೇ ಮಾಡಿ ಒಂದು ತಟ್ಟೆಯಲ್ಲಿ ಆರಾಕ್ಬಿಡೋಣ. ಓಕೆನಾ? ನಾನು ಇದೊಂದು 3ರಿಂದ 4 ಜನಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅನ್ನನ ಚೆನ್ನಾಗಿ ಆರಾಕ್ಬಿಡೋಣ, ಬಿಸಿ ಇರಬಾರ್ದು. ಅನ್ನ ಮಾಡಬೇಕಾದ್ರೆ ಒಂಚೂರು ತುಪ್ಪನೋ ಅಥವಾ ಎಣ್ಣೆನೋ ಹಾಕಿ ಉದುರುದ್ರಾಗಿ ಮಾಡ್ಕೊಳ್ಳಿ. ನೋಡಿ, ಇದಾಗಲೇ ಕಮ್ಮಿ ಆಗ್ತಾನೇ ಇದೆ. ಸೊ ಇದು ಇನ್ನೂ ಕಮ್ಮಿ ಆಗಬೇಕು. ಆ ಏನಂತೀವಿ, ಆ ಹಸಿಮೆಣಸಿನ್ಕಾಯಿ ಹೆಂಗಿತ್ತು ನಾವು ಹಾಕಿದಾಗ ಅದು ಇದೆಲ್ಲ ಬಿಟ್ಕೊಂಬಿಟ್ಟು ಬೀಜ ಎಲ್ಲ ಮೆತ್ತಗಾಗಬೇಕು. ಕಿವುಚಿದ್ರೆ ಅದು ಇದಾಗ್ಬಿಡ್ಬೇಕು, ಆ ಥರ.
ಇದು ಚೆನ್ನಾಗಿ ಕುದೀಲಿ, ಓಕೆನಾ? ಸ್ಟೆಪ್ ನಂಬರ್ 1 ನಾನು ಹೇಳ್ದಂಗೆ ಅನ್ನ ಮಾಡ್ಕೊಳ್ಳಿ. ಸ್ಟೆಪ್ ನಂಬರ್ 2 ಹುಣಸೆಹಣ್ಣು ರಸದ ಹೇಳಿದ್ದೀನಿ ಕ್ವಾಂಟಿಟಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನೋಡಿ, ಥಿಕ್ನೆಸ್ ನಿಮ್ಗೆ ಕಾಣ್ತಿರ್ಬೋದು ಈಗಲೇ ಅಲ್ವಾ? ಸೊ ಇದು ಚೆನ್ನಾಗಿ ಕುದೀಲಿ. ಈ ಸ್ಟೇಜಲ್ಲೂ ಉಪ್ಪು ನೋಡ್ಕೊಳ್ಳಿ. ಅನ್ನಕ್ಕೂ ಉಪ್ಪು ಹಾಕಿ ಬೇಯಿಸಿದ್ದೀವಿ, ಅನ್ನನ ಮಾಡ್ಕೊಂಡಿದ್ದೀವಿ. ಇದಕ್ಕೂ ನೋಡಿ ಇದಾಗಲೇ ಕಮ್ಮಿ ಆಗ್ತಿದೆ. ನಾನು ಹೇಳಿದೆಲ್ಲ ಹಸಿಮೆಣಸಿನ್ಕಾಯಿ ಎಲ್ಲ ಕೊತ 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 ಅಂತ ಆಗಬೇಕು, ಬೆರ್ತು ಬಿಡಬೇಕು ಅದರಲ್ಲಿ, ಓಕೆನಾ? ಯಾವುದೇ ಕಾರಣಕ್ಕೂ ಮಿಕ್ಸಿಗೆ ಹಾಕಬೇಡಿ. ನೋಡಿ 2 ಸ್ಪೂನ್ ಬಂತಾ, ಇದು ಮುಗೀತು. ನೋಡಿ ಪರ್ಫೆಕ್ಟಾಗಿದೆ, ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ. 8 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಬನ್ನಿ ಈಗ ಅನ್ನಕ್ಕೆ ಹೋಗೋಣ. ಅನ್ನಕ್ಕೆ ಒಂದು 2 ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಯಾವುದು ಫ್ಲೇವರ್ಡ್ ಎಣ್ಣೆ ತೊಗೊಬೇಡಿ, ನಾರ್ಮಲ್ ಕಡಲೆಕಾಯಿ ಎಣ್ಣೆ ತೊಗೊಂಡು, ಕರ್ದಿರಬಾರ್ದು, ಅದು ಫ್ರೆಶ್ ಆಗಿರೋ ಎಣ್ಣೆ ಹಾಕ್ಕೊಂಡು ಉಪ್ಪು ನೋಡ್ಕೊಳ್ಳಿ. ಮತ್ತು ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೆರೆಸಿ ಇಟ್ಕೊಂಬಿಡೋಣ, ಓಕೆನಾ? ಅನ್ನಕ್ಕೆ ಇಲ್ಲಿ ನಾವು ಯೂಶ್ವಲಿ ಚಿತ್ರಾನ್ನ ಎಲ್ಲ ಮಾಡಿದ್ರೆ ಏನು ಗೊತ್ತಾ ಫ್ರೆಂಡ್ಸ್, ನಾವು ಗೊಜ್ಜಿಗೆ ಮಾಡಿಟ್ಕೊಂಡ್ಬಿಡ್ತೀವಿ, ಅರಿಶಿನ ಹಾಕ್ತೀವಿ. ಬಟ್ ಇದು ಡಿಫ್ರೆಂಟಾಗಿದೆ, ಅನ್ನಕ್ಕೆ ಅರಿಶಿನ ಹಾಕೋದು. ಇದು ಒಂದೊಂದು ಟ್ರೆಡಿಷ್ನಲ್ ವೇ ಆಫ್ ಮೇಕಿಂಗ್. ಇದು ಹುಣಸೆಹಣ್ಣು ಮತ್ತು ಇದನ್ನೇನಂತೀವಿ ಅಂದರೆ ಹುಣಸೆಹಣ್ಣು ಜಜ್ಜಿದ ಹಸಿಮೆಣ್ಸಿನ್ಕಾಯಿ ಚಿತ್ರಾನ್ನ ಅಂತಲೂ ಹೇಳ್ಬೋದು ನೀವು, ಅಥವಾ ಹುಣಸೆಹಣ್ಣು ಹಸಿಮೆಣ್ಸಿನ್ಕಾಯಿ ಜಜ್ಜಿ ಚಿತ್ರಾನ್ನ ಅಂತ ಹೇಳ್ತಾರೆ. ನಮ್ಮ ಅಜ್ಜಿ ಕಾಲದಿಂದ ಮಾಡ್ಕೊಂಡು ಬರ್ತಿರೋ ರೆಸಿಪಿ. ನೀವು ಬೇಕಾದರೆ ಅದು ಚೆನ್ನಾಗಿ ಸ್ಮ್ಯಾಶ್ ಆಗಿಲ್ಲ ಅಂದರೆ ಅದನ್ನು ಸೈಡಲ್ಲಿ ತೆಗೆದಾಕ್ಬಿಡಿ, ಮಕ್ಳಿಗೇನಾರು ಸಿಕ್ಬಿಡುತ್ತೆ. ದೊಡ್ಡವರಾದರೆ ಹಾಗೆ ತಿನ್ಬೋದು ಚಿತ್ರಾನ್ನದಲ್ಲಿ, ತುಂಬ ಚೆನ್ನಾಗಿರುತ್ತೆ. ಅರಿಶಿನ, ಉಪ್ಪು, 2 ಚಮಚ ಎಣ್ಣೆ ಹಾಕಿ ಕಲಿಸ್ತಾ ಇದ್ದೀನಿ. ಆ ಹುಣಸೆಹಣ್ಣು ಗೊಜ್ಜು ಏನು 2 ಟೀ ಸ್ಪೂನ್ ಆಗಿತ್ತು ಅರ್ಧ ಬಟ್ಲದು, ಅದು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ, ಓಕೆನಾ? ಈ ಸ್ಟೆಪ್ ರೆಡಿ ಆಯಿತು ನಮಗೆ. ಸೊ ತುಂಬ ಟೇಸ್ಟಿ ಇರುತ್ತೆ, ಒಂದು ಸಲ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಇದು ಕಲಸಿ ಪಕ್ಕಕ್ಕೆ ಇಟ್ಬಿಟ್ಟು ಈಗ ಒಂದು ಕಡಲೆಕಾಯಿ ಬೀಜ, ಕಡಲೆಬೇಳೆ ಮತ್ತು ಬಿಳಿ ಎಳ್ಳು, ಜೀರಿಗೆ, ಸಾಸಿವೆ, ಇಂಗು ಇಷ್ಟು ಒಗ್ಗರಣೆ ಹಾಕ್ಬಿಟ್ಟು ಇನ್ನೂ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ನಾನು ಸ್ವಲ್ಪ ಖಾರ ಮುಂದೆ ತಿನ್ನೋದು, ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಆದರೆ ಪರ್ಫೆಕ್ಟಾಗಿತ್ತು. 10 ಹಸಿಮೆಣಸಿನ್ಕಾಯಿ, 8ರಿಂದ 10, ಇಲ್ಲೊಂದು 2 12 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಒಂದು 20 ಗ್ರಾಮ್ ಹುಣಸೆಹಣ್ಣಿಗೆ ಟೋಟಲಾಗಿ. ನೋಡಿ, ಕಡಲೆಬೇಳೆ, ಕಡಲೆಕಾಯಿ ಬೀಜ, ಸಾಸಿವೆ, ಕರ್ಬೇವಿನ ಸೊಪ್ಪು, ಉಪ್ಪು ಸ್ಟೆಪ್ ಬೈ ಸ್ಟೆಪ್ ನೋಡಿ ಹಾಕೊಳ್ಳಿ ಫ್ರೆಂಡ್ಸ್. ಈ ಒಗ್ಗರಣೆನ ಡೈರೆಕ್ಟಾಗಿ ಇದನ್ನು ಹಾಕಿ ಕಲಿಸ್ಬಿಟ್ಟು ಬಿಸಿ ಬಿಸಿ ಬ್ಯಾಟಿಂಗ್ ಮಾಡ್ತಿದ್ರೆ ಸೂಪರು. ಸೊ ಇವತ್ತೇ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ. ಎಷ್ಟೋ ವೆರೈಟಿ ಚಿತ್ರಾನ್ನ ತಿಂದಿರ್ತೀರ, ಇದು ಡಿಫ್ರೆಂಟಾಗಿದೆ. ನಾನು ಹೇಳ್ತೀನಿ, ಒಂದು ಸಲ ಮಾಡಿದ್ರೆ ನೀವು ಯಾವಾಗಲೂ ಇದೇ ಚಿತ್ರಾನ್ನ ಮಾಡ್ತೀರಾ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಳ್ಳಿ. ಸ್ಟೆಪ್ ಬೈ ಸ್ಟೆಪ್ ಉಪ್ಪು ಹಾಕ್ಕೊಂಡು ಈ ಥರ ತುತ್ತು ಮಾಡ್ಕೊಂಡು ತಿಂತಾಯಿದ್ರೆ, ಮಕ್ಳಿಗೂ ಕೊಟ್ಟರೆ ಸೂಪರಾಗಿರುತ್ತೆ. ಹೋಗಿ ಬರಲ್ಲ, ನಾನು ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ನಿಮ್ಮನ್ನ.